ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ರಿಗೂ ಕೂಡ ಶುಭ ಮುಂಜಾನೆ. ಸ್ನೇಹಿತರೆ, ಈ ಒಂದು ವಿಡಿಯೋ ಪ್ರೀತಿಲಿ ನೊಂದಂಥ ವ್ಯಕ್ತಿಗಳಿಗೆ, ನೊಂದಂಥ ಜೀವಗಳಿಗೆ ಅಂತ ಹೇಳೋಕ್ಕೆ ತುಂಬಾ ಇಷ್ಟಪಡ್ತೀನಿ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಕೆಲವ್ರು ಮಾತ್ರ ಇಲ್ಲಿ ನಾನು ತುಂಬಾ ಇಷ್ಟಪಡೋಂಥ ವ್ಯಕ್ತಿ ಮುಂಚೆ ತುಂಬಾ ನನ್ನ ಕೇರ್ ಮಾಡ್ತಾಯಿದ್ರು, ಈಗ ನನ್ನ ಬಗ್ಗೆ ತಲೆನೇ ಕೆಡಿಸ್ಕೋತಾ ಇಲ್ಲ, ಯಾಕೋ ಏನಾಯ್ತೋ ಗೊತ್ತಿಲ್ಲ ಅಂತ ತುಂಬಾ ಕಣ್ಣೀರು ಹಾಕ್ತಿರುವಂಥ ನೊಂದ ಜೀವಗಳಿಗೆ ಎರಡು ಮಾತುಗಳನ್ನ ಹೇಳೋಕ್ಕೆ ಈ ವಿಡಿಯೋನಲ್ಲಿ ಇಷ್ಟಪಡ್ತೀನಿ. ಸ್ನೇಹಿತರೆ, ಏನಾಗುತ್ತೆ, ಕೆಲವು ಸಲ ಯಾವ ವ್ಯಕ್ತಿಗೆ ನೀವು ಬೇಕಾಗಿರ್ತೀರೋ, ಯಾವ ವ್ಯಕ್ತಿಗೆ ನೀವು ತುಂಬಾ ಇಷ್ಟ ಆಗಿರ್ತೀರೋ, ಯಾವ ವ್ಯಕ್ತಿ ನಿಮ್ಮನ್ನೇ ಫೈನಲ್ ಅಂತ ಅಂದ್ಕೊಂಡಿರ್ತಾರೋ, ನಮ್ಮ ಜೀವನದಲ್ಲಿ ಯಾರು ಬರೋದು ಬೇಡಪ್ಪ, ಇವರೇ ಕೊನೆ, ನನ್ನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ, ಇವರೇ ಸಾಕು ಅಂತ ಯಾವ ವ್ಯಕ್ತಿ ಒಂದು ಸಲ ಮನಸ್ಸಲ್ಲಿ ನಿರ್ಧಾರ ಮಾಡಿರ್ತಾರೋ, ದೃಢ ನಿರ್ಧಾರ ಮಾಡಿರ್ತಾರೋ, ಒಳ್ಳೆ ವ್ಯಕ್ತಿಗಳು ಮಾತ್ರ ದೃಢ ನಿರ್ಧಾರ ಮಾಡಿರ್ತಾರೋ ಅಂತಹ ವ್ಯಕ್ತಿಗಳಿಗೆ ನಿಮ್ಮ ಕಣ್ಣೀರು ಕೂಡ ಅರ್ಥ ಆಗುತ್ತೆ, ನಿಮ್ಮ ಮೌನವೂ ಕೂಡ ಅರ್ಥ ಆಗುತ್ತೆ, ನಿಮ್ಮ ಮಾತು ಕೂಡ ಅರ್ಥ ಆಗುತ್ತೆ. ಜೊತೆಗೆ ನೀವು ಅವ್ರನ್ನ ಎಷ್ಟು ಪ್ರೀತಿಸ್ತಾ ಇದ್ದೀರಾ ಅಂತ ಕೂಡ ಅವರಿಗೆ ಅರ್ಥವಾಗಿರುತ್ತೆ. ಆದರೆ ಯಾವ ವ್ಯಕ್ತಿ ನಿಮ್ಮನ್ನು ಮುಂಚೆ ಥರ ಇಷ್ಟಪಡ್ತಿರಲ್ವೋ, ಯಾವ ವ್ಯಕ್ತಿಗೆ ನೀವು ಬೇಡವಾಗಿರ್ತೀರೋ ಅಂತಹ ವ್ಯಕ್ತಿಗಳು ಮಾತ್ರ ನಿಮ್ಮ ಪ್ರತಿ ಮಾತಿಗೂ ಕೂಡ ಕೋಪ ಮಾಡ್ಕೋತಾ ಇರ್ತಾರೆ. ನೀವೊಂದು ಕಾಮಿಡಿ ಮಾಡಿದರೂ ಆಗಿರ್ಬೋದು, ಅಥವಾ ನೀವೇನಾದರೂ ಮಾತಾಡಿದರೂ ಆಗಿರ್ಬೋದು, ಅಥವಾ ಜಸ್ಟ್ ನೀವು ಊಟ ಆಯ್ತಂತ ಕೇಳಿದರೂ ಆಗಿರ್ಬೋದು, ನಿಮ್ಮ ಮಾತಿಗೆ ಕೋಪ ಮಾಡ್ಕೊಳ್ಳುವಂಥದ್ದಾಗಿರುತ್ತೆ. ಕಾರಣ, ಅಂತಹ ವ್ಯಕ್ತಿಗಳಿಗೆ ನೀವು ಬೇಡವಾಗಿರ್ತೀರ. ಜೊತೆಗೆ ಇನ್ನೊಂದು ಕಹಿ ಸತ್ಯ ಏನಂತ ಅಂದರೆ, ನಿಮ್ಮ ಕಣ್ಣೀರಿನ ಹನಿಯೂ ಕೂಡ ಅವರಿಗೆ ನಾಟಕ ಅಂತ ಅನ್ಸೋಕೆ ಶುರುವಾಗತ್ತೆ. ಇದಕ್ಕೆ ಎರಡು ರೀತಿಯ ಕಾರಣಗಳಿರುತ್ತೆ. ಒಂದು, ನಿಮ್ಮನ್ನು ತುಂಬಾ ಅವರು ಮೊದಲು ಇಷ್ಟಪಡ್ತಾ ಇದ್ರು, ಈಗ ನಿಮ್ಮ ನಿಮ್ಮನ್ನು ಅಂದರೆ ಅವರಿಗೆ ಆಗಿ ಬರ್ತಾ ಇಲ್ಲ, ನಿಮ್ಮಿಂದ ದೂರ ಇರೋಕೇನೆ ಅವರು ಪ್ರಯತ್ನ ಪಡ್ತಿದ್ದಾರೆ, ನಿಮ್ಮ ಮಾತಿಗೆ ಅವ್ರು ಕೋಪಗಳನ್ನ ಮಾಡ್ಕೋತಿದ್ದಾರೆ, ಕೋಪ ಮಾಡ್ಕೋತಿದ್ದಾರೆ ನಿಮ್ಮ ಮಾತಿಗೆ ಅಂತ ಅಂದರೆ ಖಂಡಿತ ಒಂದು ನಿಮ್ಮಿಂದ ಏನಾದರೂ ತಪ್ಪಾಗಿರಬೇಕು. ಒಂದು ಮನಸಾಕ್ಷಿಯಿಂದ ಯೋಚನೆ ಮಾಡ್ಕೊಳ್ಳಿ, ನಿಮ್ಮಿಂದ ಅವ್ರ ಮನಸ್ಸಿಗೆ ಏನಾದರೂ ಹರ್ಟ್ ಆಗಿರುತ್ತೆ. ಅದಕ್ಕೋಸ್ಕರ ತುಂಬಾ ನಂಬಿದ್ದೆ, ಈ ಥರ ಮಾಡಿಬಿಟ್ರು ಅಂತ ಅವರು ನಿಮ್ಮನ್ನು ತಿರಸ್ಕಾರ ಮಾಡೋಕ್ಕೆ ಶುರು ಮಾಡ್ತಾರೆ. ಯಾಕಂದರೆ ಅವ್ರಿಗೊಂದು ಮನಸ್ಸಿದ್ರೆ ಅವ್ರಿಗೂ ಹರ್ಟ್ ಆಗಿರುತ್ತೆ ನೀವೇನಾದ್ರು ತಪ್ಪು ಮಾಡಿದ್ರೆ. ಆದರೆ ನಿಮ್ಮಿಂದ ಏನೂ ತಪ್ಪೇ ಆಗಿಲ್ಲಪ್ಪ, ಒಂದು ವೇಳೆ ನಿಮ್ಮ ಮನಸಾಕ್ಷಿಯಿಂದ ಯೋಚನೆ ಮಾಡಿ, ನಿಮ್ಮಿಂದ ಏನೂ ತಪ್ಪೇ ನಡೆದಿಲ್ಲ, ಆದರೂ ಕೂಡ ಅವರು ನಿಮ್ಮನ್ನು ದೂರ ಮಾಡ್ತಾ ಇದ್ದಾರೆ ಅಂತ ಅಂದರೆ ಅರ್ಥ ಮಾಡ್ಕೊಂಬಿಡಿ, ಬರೆದಿಟ್ಕೊಂಬಿಡಿ. ಸತ್ಯವಾಗ್ಲೂ ಹೇಳ್ತೀನಿ, ಅವರು ನಿಮ್ಮನ್ನ ನಿಮ್ಮನ್ನು ಕೇವಲ ಅವರ ಅಗತ್ಯಕ್ಕೆ ತಕ್ಕಂತೆ ಚೆನ್ನಾಗಿ ಉಪಯೋಗಿಸ್ಕೊಂಡಿದ್ದಾರೆ, ಬಳಸಿಕೊಂಡಿದ್ದಾರೆ ಅಂತ ಅರ್ಥ. ಸ್ನೇಹಿತರೆ, ಕಹಿ ಅಂತ ಅನ್ಸುತ್ತಲ್ಲ, ಕಹಿ ಯಾವಾಗ ಸತ್ಯ ಯಾವಾಗಲೂ ಕೂಡ ಇದೇ ಥರ ಬೇವಿನ ಮರದಾಗೆ ಕಹಿಯಾಗಿರುತ್ತೆ, ಬೇವಿನಾಗೆ ಕಹಿಯಾಗಿರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಿಮ್ಮಿಂದ ಏನೂ ತಪ್ಪು ನಡೆದಿಲ್ಲ, ಆದರೂ ಕೂಡ ಅವ್ರು ತಿರಸ್ಕಾರ ನಿಮ್ಮನ್ನು ತಿರಸ್ಕಾರ ಮಾಡ್ತಾ ಇದ್ದಾರೆ ಅಂತ ಅಂದರೆ ಅಂಥವ್ರ ಬಗ್ಗೆ ಈ ಕ್ಷಣದಿಂದನೇ ಯೋಚನೆ ಮಾಡೋದನ್ನ ಬಿಟ್ಬಿಡಿ. ಯಾಕಂದರೆ ನಿಮಗೂ ಕೂಡ ಒಂದು ಮನಸ್ಸಿದೆ, ಯಾಕೆ ನೀವು ಕೂಡ ನಗ್ನಗ್ತಾ ಇರಬೇಕು. ಇರೋದು ಒಂದು ಜೀವನ, ಅದರಲ್ಲಿ ಜೀವನವನ್ನು ಕಣ್ಣೀರಲ್ಲೇ ಕಣ್ಣೀರೇ ಹಾಕ್ಕೊಂಡು ಹಾಳು ಮಾಡ್ಕೋಬೇಡಿ. ಒಂದು ವೇಳೆ ನಿಮ್ಮಿಂದ ಏನಾದರೂ ತಪ್ಪಾಗಿದ್ರೆ ಆ ತಪ್ಪನ್ನು ಅವರಿಗೆ ಮಾತಾಡಿ, ಅವರು ಅವ್ರ ಜೊತೆಗೆ ನೇರವಾಗಿ ಮಾತಾಡಿ ಬಗೆಹರಿಸ್ಕೊಂಬಿಡಿ. ಯಾಕಂತ ಅಂದರೆ ತಪ್ಪು ಮಾಡಿಯೂ ಕೂಡ ನಾನೇನು ತಪ್ಪು ಮಾಡಿಲ್ಲ ಅಂತ ಯಾವತ್ತೂ ಕೂಡ ಅನ್ಕೋಬೇಡಿ.
ನಾವು ಪ್ರೀತಿಸೋರ ಜೊತೆಗೆ ನಾವು ಎಷ್ಟೇ ಮುಚ್ಚುಮರೆಗಳನ್ನ ಮಾಡಿದರೂ ಕೂಡ ಒಂದಲ್ಲ ಒಂದು ಸಲ ಆ ಸತ್ಯ ಹೊರಗೆ ಬಿದ್ದೇ ಬೀಳುತ್ತೆ. ಯಾಕಂದರೆ ಈ ಮುಚ್ಚುಮರೆಗಳೇ ಪ್ರೀತಿನ, ಅಂದರೆ ಅವ್ರನ್ನ ನಿಮ್ಮನ್ನು ದೂರ ಮಾಡೋ ಚಾನ್ಸಸ್ ಇರುತ್ತೆ ಅನ್ನೋಕ್ಕಿಂತ ದೂರ ಮಾಡೇ ಮಾಡುತ್ತೆ. ಒಂದಲ್ಲ ಒಂದು ದಿನ ಸತ್ಯ ಬೆಳಕಿಗೆ ಬಂದೇ ಬರುತ್ತೆ. ಆದರೆ ಮನಸಾಕ್ಷಿಯಿಂದ ಯೋಚನೆ ಮಾಡಿದರೂ ಕೂಡ, ಆ ದೇವ್ರ ಸಾಕ್ಷಿಯಾಗಿ ನೀವು ಯೋಚನೆ ಮಾಡಿದರೂ ಕೂಡ ನಿಮ್ಮಿಂದ ಏನು ತಪ್ಪೇ ನಡೆದಿಲ್ಲ, ಆದರೂ ಕೂಡ ಅವ್ರು ನಿಮ್ಮನ್ನು ತಿರಸ್ಕಾರ ಮಾಡ್ತಾ ಇದ್ದಾರೆ, ನಿಮ್ಮ ಪ್ರತಿ ಮಾತಿಗೂ ಕೂಡ ಕೋಪ ಮಾಡ್ಕೋತಾ ಇದ್ದಾರೆ, ಮುಂಚೆ ಥರ ನಿಮ್ಮನ್ನು ಕೇರ್ ಮಾಡ್ತಾ ಇಲ್ಲ, ಪ್ರೀತಿ ಮಾಡ್ತಾ ಇಲ್ಲ ಅಂತ ಅಂದರೆ ಅರ್ಥ ಮಾಡ್ಕೊಂಬಿಡಿ, ಅವರು ಕೇವಲ ನಿಮ್ಮನ್ನು ಅವರ ಅಗತ್ಯಕ್ಕೆ ತಕ್ಕಂತೆ ನಿಮ್ಮನ್ನು ಬಳಸ್ಕೊಂಡಿದ್ದಾರೆ, ಉಪಯೋಗ ಮಾಡ್ಕೊಂಡಿದ್ದಾರೆ ಅಂತ ಅರ್ಥ. ಅವರು ನಿಮ್ಮನ್ನು ನಿಜವಾಗ್ಲೂ ಇಷ್ಟಪಟ್ಟಿಲ್ಲ. ಅವಾಗೇನೋ ಅವ್ರು ಕಷ್ಟದಲ್ಲಿದ್ದರು ಅಥವಾ ಅವರಿಗೆ ಒಂದು ವ್ಯಕ್ತಿಯ ಅಗತ್ಯ ಇತ್ತು, ಚೆನ್ನಾಗಿ ನಿಮ್ಮನ್ನು ಬಳಸ್ಕೊಂಡಿದ್ದಾರೆ, ನಂಬಿಸಿ ಕತ್ತು ಕೊಯ್ದಿದ್ದಾರೆ ಅಂತ ಅರ್ಥ ಅಷ್ಟೇ. ಆದರೆ ಆ ಥರ ಮಾಡಿದರೆ ಅವ್ರಿಗೆ ಏನಾಗಲ್ವಾ ಅಂತ ನೀವು ಒಂದು ಪ್ರಶ್ನೆನ ಮಾಡ್ಬೋದು. ಖಂಡಿತ ಆಗುತ್ತೆ. ಆ ಭಗವಂತ ಯಾರನ್ನೂ ಕೂಡ ಬಿಡಲ್ಲ ಸ್ವಾಮಿ. ನೀವು ನಿಯತ್ತಾಗಿದ್ರಿ, ನಿಮಗೆ ಮೋಸ ಮಾಡಿ ಕೂಡ ಅವರು ಮತ್ತೊಬ್ಬರ ಜೊತೆ ಚೆನ್ನಾಗಿದ್ದಾರೆ ಅಥವಾ ಮತ್ತೊಬ್ಬರ ಪ್ರೀತಿನ ಬಯಸ್ತಾ ಇದ್ದಾರೆ, ಹಿಂದಿನ ವಿಡಿಯೋದಲ್ಲಿ ಹೇಳಿದ್ನಲ್ಲ ನಾನು, ಈ ಥರ ಏನೋ ಮಾಡ್ತಾ ಇದ್ದಾರೆ, ಅಥವಾ ನಿಮ್ಮ ನಿಮಗೆ ಕಣ್ಣೀರ ಕಣ್ಣೀರಲ್ಲೇ ಕೈ ತೊಳೆಯಂಗೆ ಮಾಡಿ ಅವ್ರು ನಗ್ನಾಗ್ತಾ ಇದ್ದಾರೆ ಅಂದರೆ ದೇವ್ರು ಖಂಡಿತ ಅವ್ರನ್ನ ಸುಮ್ಮನೆ ಬಿಡಲ್ಲ. ಆದರೆ ಯಾವಾಗ ನೀವು ಕಣ್ಣೀರು ಹಾಕೋದು ನಿಲ್ಲಿಸ್ತೀರೋ ಅವಾಗ ಅವ್ರಿಗೆ ಉತ್ತರ ಕೊಡ್ತಾನೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಿಮ್ಮಲ್ಲೇನಾದರೂ ತಪ್ಪಿದರೆ ನೀವು ತಿದ್ಕೊಳ್ಳಿ. ಒಂದು ವೇಳೆ ಮನಸ್ಸಾಕ್ಷಿಯಿಂದ ಯೋಚನೆ ಮಾಡಿ ಕೂಡ ನಿಮ್ಮಿಂದ ಯಾವ ತಪ್ಪು ನಡೆದಿಲ್ಲ, ಅವ್ರು ನಿಮಗೆ ಹರ್ಟ್ ಮಾಡಿದ್ದಾರೆ, ಅವರೇ ನಿಮ್ಮನ್ನು ತಿರಸ್ಕಾರ ಮಾಡ್ತಿದ್ದಾರೆ ಅಂದರೆ ಅವ್ರು ನಿಮ್ಮನ್ನು ಬಳಸ್ಕೊಂಡಿದ್ದಾರೆ ಅಂತ ಅರ್ಥ. ಅಂತಹ ನಂಬಿಕೆ ದ್ರೋಹಿಗಳು ನಿಮ್ಮ ಜೀವನದಲ್ಲಿ ಬೇಡ ಸ್ನೇಹಿತರೆ. ಒಂದು ವೇಳೆ ಅವ್ರು ನಿಜವಾಗ್ಲೂ ನಿಮ್ಮನ್ನು ಇಷ್ಟಪಡೋಂಗಿದ್ರೆ, ನಿಮ್ಮ ತಪ್ಪಿದ್ರೆ ತಿದ್ಕೊಂಡು ಅವ್ರನ್ನ ಯಾವತ್ತೂ ಕೂಡ ಕಳ್ಕೊಬೇಡಿ. ಒಂದು ವೇಳೆ ಎರಡು ರೀತಿಯೂ ಹೇಳಿದ್ದೀನಿ, ನಿಮಗೆ ಅರ್ಥ ಆಯಿತು ಅಂತ ಅನ್ಕೊತೀನಿ. ಒಂದು ವೇಳೆ ನಿಮ್ಮನ್ನು ಬಳಸ್ಕೊಂಡಿದ್ರೆ ಅಂಥ ವ್ಯಕ್ತಿಗಳನ್ನ ಮತ್ತೆ ಜೀವನದಲ್ಲಿ ಬಿಟ್ಕೋಬೇಡಿ, ಇನ್ನೂ ನಿಮ್ಮ ಜೀವನ ಸರ್ವನಾಶ ಆಗೋಗುತ್ತೆ. ಒಂದು ವೇಳೆ ಅವ್ರು ನಿಮ್ಮನ್ನು ಆ ಥರ ಮಾಡಿದರೆ ಅವ್ರನ್ನ ಬಿಟ್ಟಾಕ್ಬಿಡಿ, ಅಂದರೆ ಮಾತ್ರ ನಿಮ್ಮ ಜೀವನ ತುಂಬಾ ಚೆನ್ನಾಗಿರುತ್ತೆ. ಸೊ ನನ್ನ ಕುಟುಂಬ ಯಾವಾಗಲೂ ಚೆನ್ನಾಗಿ ನಗ್ನಗ್ತಾ ಇರಬೇಕು. ಅದು ಬಿಟ್ಟು ಏನಾದರೂ ಕೂಡ ಬೇರೆ ಏನಾದರೂ ನಿಮ್ಮ ಮನಸ್ಸಲ್ಲಿ ನೋವಿದ್ದರೆ ಅಥವಾ ಪ್ರಶ್ನೆಗಳಿದ್ದರೆ ಚಿಕ್ಕದಾಗಿ ಒಂದು ಕಮೆಂಟ್ ಹಾಕಿ, ನಾನು ರೆಸ್ಪಾನ್ಸ್ ಮಾಡೇ ಮಾಡ್ತೀನಿ. ಓಕೆನಾ? Thank you so much all. ಎಲ್ಲರೂ ಕೂಡ ನಗ್ನಗ್ತಾರೆ, ಟೈಮ್ ಸರಿಯಾಗಿ ಊಟ ನಿದ್ರೆ ತಿಂಡಿ ಮಾಡಿ, ಆಯಿತಾ? ಎಲ್ರಿಗೂ ಕೂಡ ಒಳ್ಳೇದಾಗಲಿ. ಆ ದೇವರು ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದನ್ನ ಮಾಡಲಿ. ನಮಸ್ಕಾರ.